ಹಲೋ.
ಹಲೋ ಮುಕೇಶ್, ಏನ್ ಮಾಡ್ತಿದ್ದೆ?
ನಾನೆಲ್ಲೋ ಫ್ರೆಂಡ್ ಜೊತೆ ಹೊರಗಡೆ ಇದ್ದೆ. ಯಾಕೆ ಹೇಳು?
ಮುಕೇಶ್, ಯಾಕೋ ನಿನ್ನ ನೋಡ್ಬೇಕು ಅಂತ ಅನಿಸ್ತಾ ಇದೆ ನನಗೆ.
ರಂಜನಿ, ನಿನ್ನೆ ಇನ್ನೂ ಮೀಟ್ ಮಾಡಿದ್ವಲ್ಲ.
ಹೌದು, ಆದರೂ ನಿನ್ನ ನೋಡಬೇಕು ಅನಿಸ್ತಿದೆ.
ನೋಡು, ನನ್ನ ಫ್ರೆಂಡ್ಸ್ ಜೊತೆ ಆಚೆ ಇದ್ದೀನಿ, ಈಗ ಬರೋಕ್ಕಾಗಲ್ಲ.
ಹೌದಾ? ಹಾಂ ಸರಿ, ನಾನು ಆಮೇಲೆ ಫೋನ್ ಮಾಡ್ತೀನಿ. ಏನಕ್ಕ ಮೂರು ಹೊತ್ತು ಫೋನಲ್ಲೇ ಇರ್ತೀಯಾ? ಭಾವ ಆಫೀಸಲ್ಲಿ ಕೆಲಸ ಮಾಡ್ತಾರೋ ಇಲ್ವೋ ಗೊತ್ತಿಲ್ಲ, ಆದ್ರೆ ಯಾವಾಗಲೂ ನಿನಗೆ ಫೋನ್ ಅಂತೂ ಮಾಡ್ತಾರೆ. ಹಾ ಅಕ್ಕ, ನಾವಿಬ್ರು ಶಾಪಿಂಗ್ ಹೋಗಿ ಬರೋಣವಾ? ಸರಿ, ನಂಗೂ ತುಂಬಾ ಬೋರ್ ಆಗ್ತಿತ್ತು, ನಡಿ ಹೋಗೋಣ. ಆ ಜಯಮ್ಮನ್ ಮಗಂಗೆ ಈಗಲೇ ಮದ್ವೆ ಫಿಕ್ಸ್ ಆಗ್ಬೇಕಾಗಿತ್ತಾ? ಇಷ್ಟು ವರ್ಷದಿಂದ ಇಲ್ಲದೆ ಇರೋದು.
ಸುಶೀಲಾ, ನಾನು ನಿನ್ನೆಯಿಂದ ಗಮನಿಸ್ತಾನೆ ಇದ್ದೀನಿ, ಏನೋ ಯೋಚನೆ ಮಾಡ್ತಾನೆ ಕೂತಿದ್ಯಾ, ಏನು?
ಅದೇ ರೀ, ನಮ್ಮ ಪುಷ್ಪಂಗೆ ಹುಡ್ಗನ್ ಹುಡುಕ್ತಾ ಇದ್ದೀನಿ. ಒಂದ್ಸರಿ ಹೋದ್ರೆ ಇನ್ನೊಂದ್ಸರಿ ಹೋಗ್ತಾ ಇಲ್ಲ, ಅದ್ರ ಬಗ್ಗೆ ಯೋಚನೆ ಮಾಡ್ತಾ ಇದ್ದೆ.
ನಾನು ನೀನು ಯೋಚನೆ ಮಾಡಿದ್ರೆ ಸಾಕಾ? ಪುಷ್ಪಂಗೂ ಮದ್ವೆ ಮಾಡ್ಕೋಬೇಕು ಅನ್ನೋ ಮನ್ಸಿರ್ಬೇಕು ತಾನೆ? ಅವಳು ನನ್ನ ಮಾತು ಕೇಳೋದಲ್ವಾ? ಅ, ಪುಷ್ಪ ನೋಡಮ್ಮ, ನಿಮ್ಮ ಚಿಕ್ಕಮ್ಮ ನೀನ್ ಮದ್ವೆ ಮಾಡಕ್ಕೆ ಅಂತ ಹುಡುಗನ್ ಹುಡುಕ್ತಾ ಇದ್ದಾರೆ, ನಿನ್ನ ಅಭಿಪ್ರಾಯ ಏನು?
ನನ್ನ ಅಭಿಪ್ರಾಯನ ನಾನು ಅವತ್ತೇ ಹೇಳದ್ನಲ್ಲ ಅಪ್ಪ, ನಾನು ಚೆನ್ನಾಗಿ ಓದ್ಬೇಕು ಅಂತ. ಪುಷ್ಪ, ಮುಂದಕ್ಕೆ ಓದ್ಸೋ ಅಂತ ಹುಡುಗನ್ನೇ ಹುಡುಕಿ ಮದುವೆ ಮಾಡ್ತೀನಿ. ನಿನಗೆ ಮದುವೆಗೆ ಒಪ್ಪಿಗೆ ಇದೆಯೋ ಇಲ್ವೋ ಹೇಳು. ಚಿಕ್ಕಮ್ಮ ಈಗ ನನ್ನ ತುಂಬ ಚೆನ್ನಾಗಿ ನೋಡ್ಕೊಳ್ತಾ ಇದ್ದಾರೆ, ನನ್ನ ಓದೋಕೆ ಕೂಡ ಬಿಡ್ತಾ ಇದ್ದಾರೆ. ಅಂದಮೇಲೆ ನಾನು ಅವ್ರ ಮಾತಿಗೆ ಬೆಲೆ ಕೊಡಬೇಕು. ಮುಂದೆ ಓದಿಸ್ತಾರೆ ಅನ್ನೋದಾದ್ರೆ ತೊಂದರೆ ಇಲ್ಲ, ನಾನು ಮದುವೆ ಮಾಡ್ಕೊಳ್ತೀನಿ. ಪುಷ್ಪನ್ ಮಾತು ಕೇಳಿ ಸುಶೀಲಂಗೆ ತುಂಬಾನೇ ಖುಷಿ ಆಗುತ್ತೆ. ಸರಿ ಅಮ್ಮ, ನೀನು ಇಷ್ಟು ಹೇಳದ್ಯಲ್ಲ, ನನಗೆ ತುಂಬಾನೇ ಖುಷಿ ಆಯಿತು.
ಸರಿ ಮಗಳೇ, ನೀನು ಓದ್ಕೊ ಹೋಗು. <laughs> ಹೇಗೋ ನಮ್ಮ ಮಗಳು ಮದ್ವೆಗೆ ಒಪ್ಪಿಗೆ ಕೊಟ್ಲು. ಸರಿ ಸುಶೀಲಾ, ನನಗೊಂದು ಸ್ವಲ್ಪ ಕೆಲಸ ಇದೆ, ನಾನು ಹೊರಗಡೆ ಹೋಗಿ ಬರ್ತೀನಿ.
ನಮ್ಮ ಮಗಳಂತೆ ನಮ್ಮ ಮಗಳು, ಅವಳೇನು ನಮ್ಮ ಮಗಳಲ್ಲ, ನಿಮ್ಮ ಮಗಳು. ಈ ಕಡೆ ಚಿತ್ರ ಮತ್ತೆ ರಂಜನಿ ಇಬ್ರು ಶಾಪಿಂಗ್ಗೆ ಅಂತ ಬಂದಿರ್ತಾರೆ. ಅಕ್ಕ, ಈ ಬ್ಲೂ ಡ್ರೆಸ್ ಚೆನ್ನಾಗಿದೆ ಅಲ್ವಾ? ನನಗಂತೂ ಇಷ್ಟ ಆಯ್ತು, ನಿನಗೆ? ಪರವಾಗಿಲ್ಲ, ನಿನಗಿಷ್ಟ ಆದ್ರೆ ತಗೋ.
ಮುಖೇಶ್, ಇಲ್ಲಿ ನೋಡಿಲ್ಲಿ, ಈ ಶರ್ಟ್ ಹೇಗಿದೆ ಅಂತ ನೋಡು ಬಾ.
ಮುಖೇಶ? ಯಾವ ಮುಖೇಶು? ಒಂದ್ಸರಿ ಹೋಗಿ ನೋಡೋಣ. ಆ, ಚಿತ್ರ, ಆ, ಚಿತ್ರ, ನೀನ್ ಡ್ರೆಸ್ ನೋಡ್ತಾ ಇರೋ, ನಾನು ನಿಮಿಷ ಬಂದೆ. ಯಾಕಕ್ಕ, ವಾಶ್ರೂಮ್ಗೆ ಹೋಗ್ಬೇಕಾ? ಆ, ಇಲ್ಲ, ಆ ಡ್ರೆಸ್ ನೋಡಕ್ಕೆ. ಅಕ್ಕ, ಮೇಲ್ಗಡೆ ಬರೀ ಜೆಂಟ್ಸಿಗೆ ಮಾತ್ರ, ಲೇಡೀಸ್ಗೆಲ್ಲ ಕೆಳಗಡೆನೆ. ಅದೇ ಕಣೆ, ನಿಮ್ ಬಾವಂಗೆ ಯಾವ್ದಾದ್ರು ನೋಡೋಣ ಅಂತ. ಆಹಾ, <laughs> ಸರಿ ಆಯ್ತು, ಹೋಗ್ಬಾ.
ಹೌದು, ಇದು ಮುಕೇಶ್.
ಬಸ್, ನೀವು ನಿಮ್ಮ ಹುಡುಗಿಗೋಸ್ಕರ ಡ್ರೆಸ್ ಏನೋ ತಗೋಬೇಕು ಅಂದ್ರಲ್ಲ, ಅದ್ ಕೆಳಗಡೆ ಇದೆ, ಹೋಗೋಣ? ಹಾ, ಹೋಗೋಣ. ಆದರೆ ಮೊದಲು ನನ್ನ ಶಾಪಿಂಗ್ ಮುಗಿಸ್ಕೊಂಡ್ಬಿಡ್ತೀನಿ. ಅಂದಾಗೆ ಲಾಸ್ಟ್ ಟೈಮ್ ಸಿಕ್ಕಾಗ ನೀನು ಯಾವುದೋ ಒಂದು ಹುಡುಗಿನ ಪ್ರೀತಿ ಮಾಡ್ತಿದ್ದೀನಿ ಅಂತ ಹೇಳ್ತಿದ್ದೆ ಅಲ್ವಾ? ನೀನೇನೋ ತಗೊಳಲ್ವಾ ಮುಕೇಶ್? ಬಾಸ್, ನಿಮ್ಮ ಹತ್ರ ಏನು ಮುಚ್ಚುಮರೆ? ನಿಜ ಹೇಳಬೇಕು ಅಂದ್ರೆ ನಾನು ಯಾವ ಹುಡುಗಿನೂ ಪ್ರೀತಿನೇ ಮಾಡ್ತಾ ಇಲ್ಲ.
ನಾನು ಬಂದಿರೋದೇನಾದ್ರೂ ಮುಕೇಶ್ ಗೊತ್ತಾಗ್ ಹೋಗಿದ್ಯಾ? ಅದಕ್ಕೆ ಬೇಕು ಅಂತ ಈ ರೀತಿ ಹೇಳ್ತಾ ಇದ್ದಾನ?
ಏನು, ಪ್ರೀತಿ ಮಾಡ್ತಿಲ್ವಾ? ಮತ್ತೆ ಲಾಸ್ಟ್ ಟೈಮು ಅದು ಯಾವುದೋ ಹುಡುಗ ನಿಂಗೆ ಹೊಡೆದಿದ್ದ, ಅವನ ತಂಗಿನ ನಾನು ಲವ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ ಇದ್ದೆ. ಲವ್ ಮಾಡ್ತಿಲ್ಲ, ಲವ್ ಮಾಡೋ ಥರ ಆ್ಯಕ್ಟ್ ಮಾಡ್ತಾ ಇದ್ದೀನಿ. ಹೌದಾ? ಯಾಕೆ? ಅಲ್ಲ, ನನಗೆ ಯಾವ ಹುಡುಗಿ ಇಷ್ಟನೋ ಆ ಹುಡುಗಿಗೆ ನಾನು ಪ್ರಪೋಸ್ ಮಾಡೋದು ತಪ್ಪಾ ಬಾಸ್? ಏನೋ ಪ್ರಪಂಚದಲ್ಲಿ ಯಾರೋ ಮಾಡದೇ ಇರೋಂಥ ತಪ್ಪು ನಾನು ಮಾಡಿಬಿಟ್ಟೆ ಅಂತ ಅವತ್ತು ಆ ಕಿರಣ್ ನನಗೆ ಬಾಯಿಗೆ ಬಂದಂಗೆ ಬೈತಾ ಇದ್ದ. ಅದನ್ನ ನೋಡಿದ ಅಕ್ಕಪಕ್ಕದ ಜನ ಎಲ್ಲ ನನಗೆ ಹೆಂಗೆ ಹೊಡೆದ್ರು ಗೊತ್ತಾ? ಅದಕ್ಕೆ ಅದಕ್ಕೆ ಅವನಿಗೆ ಸರಿಯಾಗಿ ಮಾಡಬೇಕು ಅಂತ ಅವನ ತಂಗಿನೇ ಬುಟ್ಟಿಗೆ ಹಾಕೊಂಡಿದ್ದೀನಿ ನಾನೀಗ. ಅಲ್ಲ ಮುಖೇಶ್, ನೀನು ಯಾವುದೋ ಹುಡುಗಿನ ರೇಗಿಸ್ತಿದ್ದೆ, ಚುಡಾಯಿಸ್ತಿದ್ದೆ ಅಂತ ಅವ್ನು ನಿನಗೆ ಬೈದಿರ್ಬೋದು, ಅಕ್ಕಪಕ್ಕದ ಜನ ಹೊಡೆದಿರ್ಬೋದು. ಆದರೆ ಅವನ ತಂಗಿಗೆ ಯಾಕೆ ಪಾಪ ಈ ಶಿಕ್ಷೆ? ನಾನು ಸೀದಾ ಅವನ ಹತ್ರ ಸೇಡ್ ತೀರಿಸ್ಕೊಳಕ್ಕಾಗಲ್ಲ ಬಾಸ್. ಅದಕ್ಕೆ ಅವನ ತಂಗಿ ಮೂಲಕನಾದ್ರೂ ಸೇಡ್ ತೀರಿಸ್ಕೋಬೇಕು. ಅವನ ತಂಗಿ ನನಗೆ ಮುಖೇಶ್ನ ಬಿಟ್ಟು ಬದುಕಕ್ಕಾಗಲ್ಲ ಅನ್ನೋ ರೇಂಜಿಗೆ ತಗೊಂಬಂದು ನಿಲ್ಸಿದ್ದೀನಿ. ನೋಡ್ತಾ ಇರಿ ಅಣ್ಣ, ನನಗೆ ಮುಖೇಶ್ ಬೇಕೇ ಬೇಕು ಅಂತ ಅಂಗ್ಲಾಚಿ ಅವನ ತಂಗಿ ಬೇಡ್ಕೋಬೇಕು. ಆಗ ಇವನ್ ನನ್ನ ಹತ್ರ ಬಂದು ಅವತ್ತು ನಾನು ಮಾಡಿದ್ದೆಲ್ಲ ತಪ್ಪಾಯ್ತು, ಕ್ಷಮಿಸ್ಬಿಡು, ದಯವಿಟ್ಟು ನನ್ನ ತಂಗಿಗೊಂದು ಬಾಳ್ ಕೊಡು ಅಂತ ಬೇಡ್ಕೋಬೇಕು. ಆ ರೀತಿ ಮಾಡಿಟ್ಟಿದ್ದೀನಿ. ನಿಮಗ್ ಗೊತ್ತಾ ಬಾಸ್, ಅವನ ತಂಗಿ ಎರಡು ನಿಮಿಷನೂ ನನ್ನ ಬಿಟ್ಟಿರಲ್ಲ ಗೊತ್ತಾ? ಮುಖೇಶ್, ನಿನ್ನ ನೋಡ್ಬೇಕು, ನಿನ್ ಜೊತೆನೇ ಇರಬೇಕು, ಹಾಗೆ ಹೀಗೆ ಅಂತ ದಿನಕ್ಕೊಂದು ಇಪ್ಪತ್ತು ಸರಿ ನನಗೆ ಫೋನ್ ಮಾಡ್ತಾಳೆ. ನಿಮ್ಗೆ ಇನ್ನೂ ಒಂದು ವಿಷಯ ಗೊತ್ತಾ ಬಾಸ್? ಅವಳಿಗೆ ಅವ್ರ ಮನೇಲಿ ಮದುವೆ ಫಿಕ್ಸ್ ಮಾಡಿದ್ದಾರೆ. ಆದ್ರೆ ಇವಳು ನನ್ನ ಜೊತೆ ಡೈಲಿ ಫೋನಲ್ಲಿ ಮಾತಾಡ್ತಾಳೆ. ಅವ್ರ ಮನೆಯವ್ರಿಗೆ ಮದುವೆ ಹುಡುಗನ ಜೊತೆ ಮಾತಾಡ್ತಿದ್ದೀನಿ ಅಂತ ಹೇಳಿದಾಳೆ. ಅಂದಮೇಲೆ ಇನ್ ಎಷ್ಟ್ರ ಮಟ್ಟಿಗೆ ಅವಳು ನನ್ನ ಪ್ರೀತಿಸ್ತಿದ್ದಾಳೆ ಅಂತ ನೀವೇ ಲೆಕ್ಕ ಹಾಕೊಳ್ಳಿ. ಆಹಾ, ಭಾರಿ ಕಿಲಾಡಿ ಇದೆಯಾ ಕಣೋ ನೀನು.
ಇದನ್ನೆಲ್ಲ ರಂಜಿನಿ ಕೇಳಿಸ್ಕೊತಾಳೆ. ಅವಳಿಗೆ ತುಂಬಾನೇ ಶಾಕ್ ಆಗುತ್ತೆ.
ಸರಿ ನಡಿ, ಮೊದಲು ನಮ್ ಕೆಲಸ ಮುಗಿಸ್ಕೊಳ್ಳೋಣ.
ಶಾಪಿಂಗ್ ಮುಗಿಸ್ಕೊಂಡು ಬಂದ್ಮೇಲೆ ರಂಜಿನಿ ಟಿವಿ ನೋಡ್ತಾ ಕೂತಿರ್ತಾಳೆ. ಆದ್ರೆ ಮನ್ಸೆಲ್ಲ ಮುಕೇಶ್ ಹೇಳಿದ ಮಾತಿನ ಬಗ್ಗೆನೇ ಯೋಚನೆ ಮಾಡ್ತಾ ಇರುತ್ತೆ.
ರಂಜಿನಿ ಅಮ್ಮ, ಅದು ನಾನು ಮತ್ತೆ ಚಿತ್ರ ಇಬ್ರು ಆಚೆ ಹೋಗಿ ಬರ್ತೀವಿ, ಬರೋದು ಸಾಯಂಕಾಲ ಆಗುತ್ತೆ. ಸರಿ ಅಮ್ಮ. ಯಾಕಮ್ಮ ಯಾಕೋ ಬೇಜಾರಾಗಿರೋ ಥರ ಇದೆಯಾ, ಏನಾಯ್ತು? ಯಾಕೋ ಸ್ವಲ್ಪ ತಲೆನೋವಮ್ಮ. ಹ್ಮ್, ತಲೆನೋವು ಅಂತ ಟಿವಿ ನೋಡ್ತಾ ಕೂತಿದ್ಯಾ? ಆಫ್ ಮಾಡಿ ಹೋಗಿ ರೆಸ್ಟ್ ತಗೋ ಹೋಗು. ಸರಿ. ಅಂದ್ಹಾಗೆ ಅನ್ನ ಸಾಂಬಾರೆಲ್ಲ ಮಾಡಿಟ್ಟಿದ್ದೀನಿ, ಮಧ್ಯಾಹ್ನಕ್ಕೆ ನೀನು ಏನು ಮಾಡ್ಕೊಳ್ಳೋ ಅಂತ ಅವಶ್ಯಕತೆ ಇಲ್ಲ. ಕಿರಣ್ ಬರೋದು ಹೇಗೂ ಸಂಜೆನೆ, ಅಷ್ಟ್ರಲ್ಲಿ ನಾವು ಬಂದ್ಬಿಡ್ತೀವಿ. ಆಯ್ತು. ಇವರೆಲ್ಲ ನನ್ನ ಎಷ್ಟೊಂದು ಪ್ರೀತಿ ಮಾಡ್ತಾರೆ, ಆದ್ರೆ ನಾನು ಮುಖೇಶ್ನ ನಂಬಿಟ್ನಲ್ಲ. ಈಗ ರಂಜಿನಿಗೆ ತಾನೆಂತ ದೊಡ್ಡ ತಪ್ಪು ಮಾಡಿದೆ ಅಂತ ಅನ್ಸಿರುತ್ತೆ, ಆದ್ರೆ ಮುಖೇಶ್ನ ಮರೆಯಕ್ಕಂತ ಅವಳಿಂದ ಸಾಧ್ಯ ಆಗಿರಲ್ಲ. ಇಷ್ಟು ದಿನ ಮುಖೇಶ್ನ ತುಂಬಾ ಮನ್ಸಿಗೆ ಹಚ್ಕೊಂಡ್ಬಿಟ್ಟಿದ್ದೀನಿ, ಇದ್ದಕ್ಕಿದ್ದಂಗೆ ಅವ್ನು ನನ್ನ ಲೈಫಲ್ಲಿ ಇಲ್ಲ ಅಂತ ಅನ್ಕೊಳಕ್ ಆಗ್ತಾನೆ ಇಲ್ಲ. ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಿಲ್ಲ. ನಾನು ಅವನ ನಂಬಿ ಅಮ್ಮಂಗೆ, ಚಿತ್ರಂಗೆ, ಅಣ್ಣಂಗೆ, ಹಾಗೆ ನನ್ನ ತುಂಬಾ ಪ್ರೀತಿಸ್ತಿರೋ ಅಂತ ರಾಜೀವ್ಗೆ, ಅವ್ರ ಫ್ಯಾಮಿಲಿಗೆ ಎಲ್ಲ ಎಷ್ಟು ಮೋಸ ಮಾಡಕ್ ಹೊರಟಿದ್ದೆ. ಇಲ್ಲ, ನಾನು ಈಗಲೇ ರಾಜೀವ್ಗೆ ಫೋನ್ ಮಾಡಿ ಅವ್ರ ಹತ್ರ ಸಾರಿ ಕೇಳಬೇಕು. ತಕ್ಷಣ ರಂಜಿನಿ ರಾಜೀವ್ಗೆ ಫೋನ್ ಮಾಡ್ತಾಳೆ.
Hello Ranjini, what a surprise! ನಿಜವಾಗ್ಲೂ ನೀನು ನನಗೆ ಫೋನ್ ಮಾಡಿದ್ಯಾ? ನನಗೆ ನಂಬಕ್ಕೆ ಆಗ್ತಾ ಇಲ್ಲ.
ರಾಜೀವ್, ನಾನು ನಿಮ್ಮ ಹತ್ರ ಸ್ವಲ್ಪ ಮಾತಾಡಬೇಕಿತ್ತು.
ಹೇಳು ರಂಜಿನಿ, ಏನು ವಿಷಯ?
ರಾಜೀವ್, ಅದು ನಾನು ನಿಮ್ಮ ಹತ್ರ ಸಾರಿ ಕೇಳಬೇಕಿತ್ತು.
ಸಾರಿನಾ? ಯಾಕೆ, ನೀನೇನಂತ ತಪ್ಪು ಮಾಡಿದೆ ಸಾರಿ ಕೇಳಕ್ಕೆ?
ಅದು ಇಷ್ಟು ದಿನ ನೀವು ಫೋನ್ ಮಾಡು ಅಂತ ಎಷ್ಟು ಹೇಳಿದ್ರು ನಾನು ನಿಮಗೆ ಫೋನೇ ಮಾಡಿಲ್ವಲ್ಲ, ಅದಕ್ಕೆ.
ಅಯ್ಯೋ, ಇಷ್ಟೇನಾ? ಅದಕ್ಕೆಲ್ಲ ಯಾರಾದರೂ ಸಾರಿ ಕೇಳ್ತಾರಾ? ನೋಡು, ನೀನು ಯಾರು ಅಂತ ನನಗೆ ಗೊತ್ತಿರಲಿಲ್ಲ, ನಾನು ಯಾರು ಅಂತ ನಿನಗೆ ಗೊತ್ತಿರಲಿಲ್ಲ. ಈಗ ಇಬ್ಬರು ಮದುವೆ ಮಾಡ್ಕೊಳಕ್ಕೆ ಹೊರಟಿದ್ದೀವಿ, ಒಬ್ರಿಗೊಬ್ರಿಗೆ ಅರ್ಥ ಮಾಡ್ಕೋಬೇಕು, ಅದಕ್ಕೆ ಸ್ವಲ್ಪ ಟೈಮ್ ಹಿಡಿಯುತ್ತೆ. ಹಾಗಂತ ಎಲ್ಲದಕ್ಕೂ ನಾನು ಕೋಪ ಮಾಡ್ಕೊಂಡು ಬೇಜಾರು ಮಾಡ್ಕೊಂಡು ಕೂತ್ಕೊಳ್ಳೋಕ್ಕಾಗತ್ತಾ?
ಈಗ ರಂಜಿನಿಗೆ ಇಂಥ ಒಳ್ಳೆ ಮನ್ಸಿರೋ ಹುಡುಗನ ನಾನು ಅರ್ಥ ಮಾಡ್ಕೊಳ್ದೆ ಎಂತ ತಪ್ಪು ಮಾಡಿದೆ ಅಂತ ಅನ್ನಿಸ್ತಿರತ್ತೆ. ರಾಜೀವ್, ಸಾಧ್ಯ ಆದ್ರೆ ಇವತ್ತು ಸಾಯಂಕಾಲ ನಾವಿಬ್ರು ಎಲ್ಲಾದ್ರೂ ಹೊರಗಡೆ ಹೋಗಿ ಬರೋಣ.
ಆ, ಸಾಯಂಕಾಲನ? ಆ, ನೋಡೋಣ, ಆ, ನನಗೆ ಇವತ್ತು ಮೀಟಿಂಗ್ ಇದೆ. ಒಂದು ಕೆಲಸ ಮಾಡೋಣ, ನೈಟ್ ಡಿನ್ನರ್ಗೆಲ್ಲರೂ ಹೊರಗಡೆ ಹೋಗೋಣ.
ಸರಿ ಆಯ್ತು.
ಅದು ಸರಿ, ಯಾಕೆ ನಿನ್ನ ವಾಯ್ಸ್ ತುಂಬ ಡಲ್ ಆಗಿದೆ? ನನಗೆ ಅನ್ನಿಸ್ತಿದೆ ನಿನಗೇನೋ ಬೇಜಾರಾಗಿದೆ ಅಂತ. ಏನಾಯ್ತು ರಂಜಿನಿ?
ಏನಿಲ್ಲ ರಾಜೀವ್, ಸ್ವಲ್ಪ ತಲೆನೋವು ಅಷ್ಟೇ.
ಸರಿ, ಹಾಗಾದ್ರೆ ಆ, ತಲೆನೋವಿದೆ, ನೀನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡು. ನಾನು ನಿಂಗೆ ಆಮೇಲೆ ಕಾಲ್ ಮಾಡ್ತೀನಿ, ಓಕೆನಾ? ಯಾವುದ್ರ ಬಗ್ಗೆನೂ ಯೋಚನೆ ಮಾಡಬೇಡ. ಬಾಯ್.
ಬಾಯ್ ರಾಜೀವ್. ಪಾಪ ರಾಜೀವ್ ನನ್ನ ಎಷ್ಟೆಲ್ಲ ಕೇರ್ ಮಾಡ್ತಾರೆ, ಆದ್ರೂ ನಾನು ಅವ್ರನ್ನ ಅರ್ಥನೇ ಮಾಡ್ಕೊಳ್ಳಿಲ್ಲ. ಛೇ, ನಾನು ಹೊಸ ಸಿಮ್ ತಗೊಳಕ್ ಮುಂಚೆನೆ ಈ ವಿಷಯ ನನಗೇನಾದ್ರೂ ಗೊತ್ತಾಗಿದ್ದಿದ್ರೆ ಆ ಲೋಫರ್ಗೆ ನನ್ನ ನಂಬರೇ ಕೊಡ್ತಾ ಇರ್ಲಿಲ್ಲ. ಈಗಲೂ ಏನಂತೆ, ಅವನನ್ನ ಬ್ಲಾಕ್ ಮಾಡಿದ್ರೆ ಆಯ್ತು. ಸುಶೀಲಾ, ಓ ಪಂಕಜ, ನಿಮ್ಮ ಮನೆಯವ್ರಿಲ್ವಾ?
ಇದೇನಪ್ಪ ಇದು, ಬಂದ ತಕ್ಷಣ ನಿಮ್ಮ ಮನೆಯವ್ರಿಲ್ವಾ ಅಂತ ಕೇಳ್ತಾ ಇದ್ದಾಳೆ. ಏನ್ ಗ್ರಹಚಾರ ಕಾದಿದ್ಯೋ ಗೊತ್ತಿಲ್ವಲ್ಲ. ಇಲ್ಲೇ ಎಲ್ಲ ಹೊರಗಡೆ ಹೋಗಿದ್ದಾರೆ, ಇನ್ನೇನ್ ಬರೋ ಹೊತ್ತು. ನೀನ್ ಕೂತ್ಕೋ ಪಂಕಜ. ಓ, ಬಂದ್ರಲ್ಲ.
ಯಾವಾಗ ಬಂದ್ರಿ? ಚೆನ್ನಾಗಿದ್ದೀರಾ?
ಹಾ, ನಾನ್ ಚೆನ್ನಾಗಿದ್ದೀನಿ. ನಿಮ್ಮಿಬ್ಬರ ಹತ್ರನೂ ಒಂದು ವಿಷಯ ಮಾತಾಡ್ಬೇಕಿತ್ತು, ಹಾಗಾಗಿ ಬಂದೆ.
ಹೇಳಿ.
ಅದು ಸುಶೀಲಾ ಪುಷ್ಪಂಗೆ ಮದ್ವೆ ಮಾಡಕ್ಕೆ ಅಂತ ಹುಡ್ಗನ್ ಹುಡುಕ್ತಾ ಇದ್ದಾಳೆ ಅಂತ ಗೊತ್ತಾಯ್ತು. ಜಲ್ಜ ಹೇಳಿದ್ಲು.
ಹೌದು, ಹುಡುಕ್ತಾ ಇದ್ದಾಳೆ. ಅದು ಅಲ್ಲದೆ ಸುಶೀಲಂಗೆ ಅವಳು ಬೆಳೆದ ಊರಿಗೆ ಪುಷ್ಪನ್ ಕೊಡಬೇಕು ಅಂತ ತುಂಬ ಆಸೆ. ಯಾಕೊತ್ತಾ, ಹೋಗ್ತಾ ಬರ್ತಾ ಇರ್ಬೋದು ತವರೂರು ಅಂತ. ಅದು ಅಲ್ಲದೆ ಗೊತ್ತಿರೋ ಜನಕ್ಕೆ ಕೊಟ್ರೆ ನಮಗೂ ಒಂದು ಸಮಾಧಾನ ಅಂತ ಅದ್ಯಾರು ಜಯಮ್ಮ ಅವ್ರ ಮಗಂಗೆ ಅಂತ ಹೇಳಿದ್ಲು. ಅವ್ರಿಗೇನೋ ಮದುವೆ ಫಿಕ್ಸ್ ಆಗಿ ಹೋಗಿದ್ಯಂತೆ. ಹಾಗಾಗಿ ಬೇರೆ ಯಾರನ್ನಾದ್ರೂ ನೋಡೋಣ ಅಂತ ಅನ್ಕೊಂಡು ಸುಮ್ಮನಾಗಿದ್ದೀವಿ.
ನಾನು ಆ ವಿಚಾರ ಮಾತಾಡೋಣ ಅಂತಾನೆ ಬಂದೆ. ಹೌದಾ? ಅಂದ್ರೆ ನೀನು ಪುಷ್ಪಂಗೆ ಹುಡುಗನ್ ಹುಡ್ಕೊಂಡು ಬಂದಿದ್ಯಾ? ಯಾರ್ ಪಂಕಜ ಅದು? ಯಾರು ಹೇಳು, ನಮ್ಮೂರವ್ರ? ಹೌದು.
ಯಾರದು?
ಬೇರೆ ಯಾರು ಅಲ್ಲ, ಹುಡುಗ ನನ್ನ ಮಗನೇ. ಏನು, ನಿನ್ ಮಗನ? ಹೌದು. ಯಾಕೆ ಸುಶೀಲಾ, ನನ್ನ ಮಗಂಗೆ ಪುಷ್ಪನ್ ಕೊಟ್ಟು ಮದ್ವೆ ಮಾಡಕ್ಕೆ ನಿಮ್ಗೆ ಇಷ್ಟ ಇಲ್ವಾ?
ಅಯ್ಯೋ, ಇದೇನ್ ಮಾತು ಅಂತ ಕೇಳ್ತಾ ಇದ್ದೀರಾ? ಅವತ್ತು ನಿಮ್ಮ ಮಗನೇ ತಾನೇ ನನ್ನ ಮಗಳನ್ನ ಅಪಾಯದಿಂದ ಕಾಪಾಡ್ದವನು. ಅಂದಮೇಲೆ ಲೈಫ್ ಲಾಂಗ್ ಅವಳನ್ನ ಚೆನ್ನಾಗಿ ನೋಡ್ಕೊಳ್ದೇ ಇರ್ತಾರ? ನನಗಂತೂ ತುಂಬಾನೇ ಖುಷಿ ಆಯ್ತು. ಆದ್ರೂ ನಮ್ಮ ಪುಷ್ಪನ ಒಂದು ಮಾತು ಕೇಳಬೇಕು.
ಮತ್ತೆ ಹುಡ್ಗ ಹುಡುಗಿ ಒಪಿನಿಯನ್ ತಾನೇ ಮುಖ್ಯ. ಈಗಲೇ ಪುಷ್ಪನ್ ಕರೀರಿ, ಅವಳು ಒಪ್ಪಿದ್ರೆ ಮಾತ್ರ ಈ ಮದ್ವೆ.
ಪುಷ್ಪ, ಬೇಗ ಬಾಮ್ಮ ಇಲ್ಲಿ.
ಅಯ್ಯೋ, ಇದು ಏನಪ್ಪ ಮಾಡೋದು? ಇವಳು ಕಾಟದಿಂದ ತಪ್ಪಿಸ್ಕೊಳ್ಳೋಣ ಅಂತ ನಾನು ಪುಷ್ಪಂಗೆ ಏನೋ ಮದುವೆ ಮಾಡಿ ಸಾಗ್ ಹಾಕೋಣ ಅಂತ ಯೋಚನೆ ಮಾಡ್ತಿದ್ರೆ ಈಗ ಇವಳ ಮನೆಗೆ ಪುಷ್ಪ ಸೊಸೆಯಾಗಿ ಹೋಗ್ತಿದ್ದಾಳ. ದೇವ್ರೆ, ಪುಷ್ಪ ನನ್ಗ ಹುಡುಗ ಇಷ್ಟ ಇಲ್ಲ ಅಂತ ಹೇಳ್ಬಿಡ್ಲಪ್ಪ. ಇಲ್ಲ ಅಂದ್ರೆ ನನ್ನ ಹಿಂದಿನ ಚರಿತ್ರೆ ಎಲ್ಲ ಇವಳಿಗೆ ಗೊತ್ತಿದೆ. ನಾನೊಂಚೂರು ಮಯ್ಯ ಪಯ್ಯ ಅಂದ್ರು ಎಲ್ಲ ವಿಚಾರ ನನ್ನ ಗಂಡಂಗೆ ಹೇಳ್ಬಿಡ್ತಾಳಲ್ಲ. ಪುಷ್ಪ, ಹೇಗಿದ್ಯಮ್ಮ? ನಾನು ಚೆನ್ನಾಗಿದ್ದೀನಿ ಆಂಟಿ, ನೀವ್ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ.
ಪುಷ್ಪ, ಇವರು ಇನ್ಮೇಲೆ ನಿನಗೆ ಆಂಟಿ ಅಲ್ಲಮ್ಮ, ಅತ್ತೆ.
ಅಪ್ಪ, ನೀವ್ ಏನು ಹೇಳ್ತಿದ್ದೀರಾ ಅಂತ ನನಗೆ ಗೊತ್ತಾಗ್ತಿಲ್ಲ. ಅದನ್ನ ನಾನು ಹೇಳ್ತೀನಿ ಪುಷ್ಪ. ನೋಡಮ್ಮ, ನಾನು ನಿನ್ನ ನನ್ನ ಸೊಸೆಯಾಗಿ ಮಾಡ್ಕೋಬೇಕು ಅಂತ ಇಷ್ಟಪಡ್ತಾ ಇದ್ದೀನಿ. ಅಂದ್ರೆ ನನ್ನ ಮಗ ಕಿರಣಂಗೆ ನಿನ್ನನ್ನು ತಂದ್ಕೋಬೇಕು ಅಂತ. ನಿನ್ನ ಅಭಿಪ್ರಾಯ ಏನು?
ನೋಡಮ್ಮ ಪುಷ್ಪ, ನಿನಗೆ ಯಾವುದೇ ಮುಜುಗರ ಬೇಡ. ಇಷ್ಟ ಇದ್ರೆ ಇದೆ ಅಂತ ಹೇಳು, ಇಷ್ಟ ಇಲ್ಲ ಅಂದ್ರೆ ಇಲ್ಲ ಅಂತ ಹೇಳು. ಯಾಕಂದ್ರೆ ಮದುವೆ ಅನ್ನೋದು ನಮ್ಗಳ ಬಲವಂತದಿಂದ ಆಗೋದಲ್ಲ, ನಿನ್ ಮನ್ಸಿನ ಪ್ರಕಾರ ಆಗೋದು.
ಅಪ್ಪ, ಅವತ್ತು ಅವರು ನನ್ನ ಕಾಪಾಡಿದ್ರಲ್ಲ, ಅವತ್ತಿಂದಾನೇ ನನಗೆ ಅವರು ಅಂದರೆ ತುಂಬಾನೇ ಇಷ್ಟ. ಆದರೆ ನಾನು ಯಾರಿಗೂ ಹೇಳಿರ್ಲಿಲ್ಲ ಅಷ್ಟೇ.
<laughs> ನಮ್ಮ ಕಿರಣ್ಗೂ ಅಷ್ಟೇ ಪುಷ್ಪ, ನೀನು ಅಂದ್ರೆ ತುಂಬಾನೇ ಇಷ್ಟ. ಆದ್ರೆ ಅವನು ಏನು ಹೇಳ್ತಾ ಇಲ್ಲ. ಸುಶೀಲಾ, ಯಾಕೆ ಏನು ಮಾತಾಡ್ತಾನೆ ಇಲ್ಲ?
ಅ- ಅದು ನನಗೆ
ಏನು ಮಾತಾಡ್ಬೇಕು ಅಂತಾನೆ ಗೊತ್ತಾಗ್ತಿಲ್ಲ ಪಂಕಜ, ಅಷ್ಟೊಂದು ಖುಷಿ ಆಗ್ತಿದೆ.
ಮತ್ತೆ ಆಗಲ್ವಾ? ಎಲ್ಲ ನಮ್ ಸುಶೀಲಾ ಅನ್ಕೊಂಡಂಗೆ ಆಯ್ತಲ್ಲ.
ಸರಿ, ಹಾಗಾದ್ರೆ ನಾನು ಈ ವಿಚಾರ ಮಾತಾಡಕ್ಕೆ ಅಂತ ಇವತ್ತು ನಿಮ್ಮ ಮನೆಗೆ ಬಂದಿದ್ದೀನಿ. ನಾಳೆ ನೀವೆಲ್ಲರೂ ನಮ್ಮ ಮನೆಗೆ ಬನ್ನಿ. ಆದ್ರೆ ನನ್ನ ಮಗಂಗೆ ಇವ್ ಯಾವುದೇ ವಿಚಾರನೂ ಗೊತ್ತಾಗಬಾರ್ದು, ಅವನಿಗೆ ಸರ್ಪ್ರೈಸ್ ಆಗಿರ್ಲಿ ಅಂತ ಅಷ್ಟೇ.
<laughs> ಸರಿ.
ಸರಿ, ಹಾಗಿದ್ರೆ ನಾವೇನು ಬರ್ತೀವಿ.
ಈ ಕಡೆ ರಾಜೀವ್ ಮತ್ತೆ ರಂಜಿನಿ ನೈಟ್ ಡಿನ್ನರ್ ಮುಗಿಸ್ಕೊಂಡು ಇಬ್ರು ಮಾತಾಡ್ತಾ ಕೂತಿರ್ತಾರೆ. ರಾಜೀವ್, ನಾನು ನಿಮಗೆ ಒಂದು ವಿಷಯ ಹೇಳಬೇಕು. ಆ ವಿಷಯನ ನಿಮ್ಮ ಹತ್ರ ಹೇಳ್ಕೊಳ್ಳಿಲ್ಲ ಅಂದ್ರೆ ನಾನು ನಿಮಗೆ ಮೋಸ ಮಾಡ್ತಾ ಇದ್ದೀನಿ ಅಂತ ನನಗನ್ಸುತ್ತೆ, ಅದಕ್ಕೆ.
ಏನದು ರಂಜಿನಿ?
ರಂಜಿನಿ ತಾನು ಮುಕೇಶ್ ಅನ್ನೋ ಹುಡುಗನ್ನ ಪ್ರೀತಿ ಮಾಡ್ತಿರೋ ವಿಷಯ, ಹಾಗೆ ಅವನಿಂದ ಮೋಸ ಹೋಗಿದ್ ವಿಷಯ ಎಲ್ಲಾನು ರಾಜೀವ್ಗೆ ಹೇಳ್ತಾಳೆ. ರಾಜೀವ್, ಈ ವಿಚಾರ ಎಲ್ಲ ಕೇಳಿದ್ಮೇಲೆ ನೀವು ಮದ್ವೆ ಕ್ಯಾನ್ಸಲ್ ಮಾಡೇ ಮಾಡ್ತೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಇಷ್ಟೆಲ್ಲ ತಪ್ಪಿಟ್ಕೊಂಡು ನಿಮ್ಮನ್ನ ಮದುವೆ ಮಾಡ್ಕೋಬೇಕು ಅಂದ್ರೆ ನನ್ನ ಮನ್ಸು ಯಾಕೋ ಒಪ್ತಿಲ್ಲ. ನಿಮಗೆ ನನಗಿಂತ ಒಳ್ಳೆ ಹುಡುಗಿನ ಸಿಗ್ತಾಳೆ, ದಯವಿಟ್ಟು ನನ್ನ ಕ್ಷಮಿಸಿ. ನಾನು ಪ್ರೀತಿ ಮಾಡಿದ್ ನಿಜ, ಹಾಗೆ ಮೋಸ ಹೋಗಿದ್ದು ನಿಜ.
ರಂಜಿನಿ, ನೀನ್ ಏನ್ ಮಾತಾಡ್ತಿದ್ಯಾ? ಸರಿ, ಈಗ ಆಗಿದ್ದಾಗೋಯ್ತು. ಅ- ಅದಕ್ಕೆ ಈಗ ನಾವಿಬ್ರು ಮದ್ವೆ ಮಾಡ್ಕೊಳಕ್ ಬೇಡ ಅಂತನಾ?
ಇಷ್ಟೆಲ್ಲ ಆದ್ಮೇಲೂ ನಿಮಗ್ ನನ್ನ ಮದ್ವೆ ಮಾಡ್ಕೋಬೇಕು ಅಂತ ಅನ್ನಿಸ್ತಿದ್ಯಾ ರಾಜೀವ್?
ಏನ್ ಹೀಗೆ ಕೇಳ್ತಿದ್ಯಾ ರಂಜಿನಿ? ನಮ್ಮ ಮನೇಲಿ ಇವಳೇ ನಿನ್ನ ಹೆಂಡತಿ ಆಗೋಳು ಅಂತ ಹೇಳ್ದಾಗ್ಲಿಂದ ನಾನು ನಿನ್ನ ಬಗ್ಗೆ ಸಾವಿರಾರು ಕನಸುಗಳನ್ನ ಕಟ್ಕೊಂಡಿದ್ದೀನಿ. ನಿನಗೆ ಯಾರೋ ಮೋಸ ಮಾಡಿರ್ಬೋದು, ಹಾಗಂತ ಈಗ ನೀನು ನನಗೆ ಮೋಸ ಮಾಡಕ್ ಹೊರಟಿದ್ಯಾ? ನೋಡು, ಇದು ಬೇಕು ಅಂತ ಆಗಿರೋ ತಪ್ಪಲ್ಲ ಅಲ್ವಾ? ಅವನು ಮೋಸ ಮಾಡಿದ್ರೇನು? ನೋಡು, ನಾನು ನೀನು ಚೆನ್ನಾಗಿರೋದು ಮುಖ್ಯ, ಅದನ್ನೆಲ್ಲ ನೀನು ಯೋಚನೆ ಮಾಡಬೇಡ. ಈಗ ಏನು ನಿನ್ನ ಪ್ರಾಬ್ಲಮ್? ಅವನಿಗೆ ನಿನ್ನ ನಂಬರ್ ಗೊತ್ತು, ನಾಳೆ ಅವನೇನಾದ್ರೂ ನಿನಗೆ ತೊಂದರೆ ಮಾಡ್ತಾನೆ ಅಂತನಾ?
ಹೌದು.
ನಿನ್ನ ಜೊತೆ ನಾನಿರ್ತೀನಲ್ಲ ರಂಜಿನಿ, ನೀನು ಯಾವುದಕ್ಕೂ ತಲೆ ಕೆಡ್ಸ್ಕೋಬೇಡ. ಅವ್ನಿಗೇನು ಮಾಡೋಕ್ಕೂ ಆಗಲ್ಲ. ನೋಡು, ಅವನ ನಂಬರ್ನ ಬ್ಲಾಕ್ ಮಾಡು. ಇದ್ರ ಬಗ್ಗೆ ನೀನು ಯಾವತ್ತೂ ಯೋಚನೆ ಮಾಡಬಾರ್ದು. ಮನೇಲಿ ಖುಷಿ ಖುಷಿಯಿಂದ ಇರು. ಆದಷ್ಟು ಬೇಗ ನಾವಿಬ್ರು ಮದುವೆ ಆಗ್ಬಿಡೋಣ ಅಷ್ಟೇ. ಆಗ ಅವ್ನು ಏನು ಮಾಡ್ಕೊಳಕ್ ಸಾಧ್ಯ?
ರಾಜೀವ್, ನಿಮ್ ಜಾಗದಲ್ಲಿ ಬೇರೆ ಯಾರಿದ್ದಿದ್ರು ನನ್ಗೆ ಮದ್ವೆ ಬೇಡ ಅಂತ ಹೇಳಿರೋರು. ಆದ್ರೆ ನೀವು ನಾನು ಮಾಡಿದ ತಪ್ಪನ್ನೆಲ್ಲ ಕ್ಷಮಿಸಿ ಇನ್ ಮುಂದೆ ಚೆನ್ನಾಗಿರೋಣ ನಾವಿಬ್ರು ಮದ್ವೆ ಮಾಡ್ಕೊಂಡು ಅಂತ ಹೇಳ್ತಿದ್ದೀರಾ. ನಿಜಕ್ಕೂ ನೀವು great. I love you Rajeev.
I too love you Ranjini.
ಈಗ ರಂಜಿನಿ ಮನ್ಸಿಗೆ ತುಂಬಾನೇ ಸಮಾಧಾನ ಅನ್ಸುತ್ತೆ.
ಸರಿ, ಲೇಟ್ ಆಯಿತು, ನಡಿ, ನಾನು ನಿನ್ನ ಮನೆಗೆ ಡ್ರಾಪ್ ಮಾಡಿ ಆಮೇಲೆ ಹೋಗ್ತೀನಿ.
ಹಾಯ್ ಫ್ರೆಂಡ್ಸ್, ಮನದ ಮಲ್ಲಿಗೆ ಧಾರಾವಾಹಿಯ ಇಂದಿನ ಎಪಿಸೋಡ್ ನಿಮಗೆಲ್ಲ ಹೇಗನ್ನಿಸ್ತು ಅನ್ನೋದನ್ನ ಕಮೆಂಟ್ ಮಾಡಿ. ಹಾಗೆ ಭವಾನಿ ಅನ್ನೋರು ಕಮೆಂಟ್ ಮಾಡಿದ್ರು ಹಾಯ್ ಹೇಳಿ ಅಂತ. ಹಾಯ್ ಭವಾನಿ ಅವರೇ, ಹೇಗಿದ್ದೀರಾ? ಇದೇ ತರ ನಿಮ್ಮ ಸಪೋರ್ಟ್ ಯಾವಾಗಲೂ ಇರಲಿ ಅಂತ ಹೇಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಸಿಗೋಣ. Bye friends.